ಗಪ್ಪ ಕಡ್ಡಿ ನೋಡಿ ನನ್ನ ಹೆಸರು. ಸೊ ಹೇಳಿದ್ದು ಎಲ್ಲದೂ ಅಲ್ಲ, ಕೆಲವೊಂದಷ್ಟು ಹೌದು. ನನಗೆ ಬೊಪ್ಪನಹಳ್ಳಿ ಆಯ್ತು, ಬೊಪ್ಪನಹಳ್ಳಿ ಶಿರ್ಸಿ ಬೊಪ್ಪನಹಳ್ಳಿ ಆಯ್ತು. ನಾನು ಈಗ ಟಿ ವಿ ವಿಕ್ರಮ ಚಾನಲಲ್ಲಿ ಪ್ರೋಗ್ರಾಮ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ತುಂಬ ಇಷ್ಟದ ಕೆಲಸ. ಯಾವ ಕೆಲಸನ ನಾನು ನನ್ನ ಫೇಸ್ಬುಕ್ ಯೂಟ್ಯೂಬಲ್ಲಿ ಮಾಡ್ತಾ ಇದ್ನ, ಈಗ ಆ ಕೆಲಸಕ್ಕೆ ಸಂಬಳ ಬೇರೆ ಕೊಡ್ತಾ ಇದ್ದ. ಹಾಗಾಗಿ ರಾಶಿ ಖುಷಿ ಆಗ್ತು. ಆಗಲೇ ಹೇಳ್ದಂಗೆ ಧರ್ಮ ಮತ್ತು ರಾಷ್ಟ್ರೀಯತೆ ವಿಚಾರ ಬಂದಾಗ ಸುಮಾರು ದಾಳಿಗಳಾಗ್ತಾ ಇದ್ದು ನಮ್ಮ ಧರ್ಮದ ಮೇಲಾಗಿಕ್ಕೂ ನಮ್ಮ ಭಾರತವನ್ನು ಅವಹೇಳನ ಮಾಡಲು ಸುಮಾರು ಶಕ್ತಿಗಳು ಸೈಲೆಂಟಾಗಿ ಕೆಲಸ ಮಾಡ್ತಾ ಇದ್ದ. ಅದಕ್ಕೆ ನಂಗೆ ಸೋಷಿಯಲ್ ಮೀಡಿಯಾ ಭಾಷೆಯಲ್ಲಿ ಟೂಲ್ ಕಿಟ್ಗಳು ಅಂತ ಕರಿತೀಯ. ಯಾವೆಲ್ಲ ವಿಚಾರದಲ್ಲಿ ಯಾರನ್ನೆಲ್ಲ ಬಳಸ್ಕೊಂಡು ಪ್ರಭಾವಿಗಳಿಂದ ಎಂತ ಮಾತಾಡ್ಸವು, ಅವರ ಹೇಳಿಕೆಗಳು ಯಾರಿಗೆ ಟಾರ್ಗೆಟ್ ಆಗಿರೋವು, ಇದನ್ನೆಲ್ಲ ಮಾಡ್ತಾ ಇದ್ದ. ಸೊ ಅದನ್ನು ವಿರೋಧಿಸುವ ಒಂದು ಎಲ್ಲರನ್ನ ಜಾಗೃತ ಮಾಡೋ ಒಂದು ಸಣ್ಣ ಕೆಲಸ ಅಷ್ಟೇ. ದೊಡ್ಡ ಇನ್ಫ್ಲೂಯೆನ್ಸರ್ ಖಂಡಿತ ಅಲ್ಲ, ಎಷ್ಟೋ ಜನರನ್ನ ಮೈಂಡ್ ಚೇಂಜ್ ಮಾಡಿದೆ ಇಲ್ಲೇ ಇಲ್ಲ. ಆದರೆ ಒಂದು ಒಪಿನಿಯನ್ ಕ್ರಿಯೇಟ್ ಮಾಡದಿದ್ದಲ್ಲಿ ಯಾವುದೇ ಒಂದು ನಿರ್ಧಾರ ತಗೊಂಬಲಾಗಿಕ್ಕು ಅದು ಒಂದು ಒಪಿನಿಯನ್ ಕ್ರಿಯೇಟ್ ಮಾಡೋದು ನಮ್ಮ ಕೆಲಸ ಆಗಿರ್ತು. ಸೊ ಅದು ಪಾಸಿಟಿವ್ ವೇದಲ್ಲಿ ಧನಾತ್ಮಕವಾಗಿದ್ದರೆ ರಾಶಿ ಖುಷಿ. ಎಂತ ಮಾತಾಡುವು ಕೇಳಿದೆ ಆದಿತ್ಯಣ್ಣನ ಹತ್ರ, ಎಂತಾರು ಮಾತಾಡುವ ಹೇಳಿದ್ದ. ಹಾಗಾಗಿ ಈ ಸಣ್ಣ ಹುಡ್ರಂಗೆ ಎಂತೆಂಥ ಶುರು ಮಾಡಿ ಎಂತೆಂಥ ಮುಗಿಸ್ಕು. ಸೋಷಿಯಲ್ ಮೀಡಿಯಾ ಅಂದರೆ ತುಂಬ ಜನ ಇಲ್ಲಿ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಾ ಇದ್ದೆ ಆ್ಯಂಡ್ ಕಾಂಟೆಂಟ್ ಕ್ರಿಯೇಟರ್ಸು ಇದ್ದಿಕ್ಕು. ಸೊ ಸೋಷಿಯಲ್ ಮೀಡಿಯಾ ಬಗ್ಗೆನೇ ಒಂದೆರಡು ನನಗೆ ಇಪ್ಪ ಸಣ್ಣ ಅನುಭವಕ್ಕೆ ಕಂಡಂಗೆ ಹೇಳೋಣ ಹೇಳಿ. ಸೋಷಿಯಲ್ ಮೀಡಿಯಾದಲ್ಲಿ ನಿಂಗೆ ಏನೋ ಒಂದು ಕ್ರಿಯೇಷನ್ ಮಾಡ್ತಾ ಇದ್ದಿ, ಅದನ್ನು ಜನರ ಮುಂದೆ ತೋರಿಸ್ತಾ ಇದ್ದಿ ಅಂದರೆ ಶುರುವಲ್ಲೇ ಯಾರಿಗೂ ಲಕ್ಷ ಲಕ್ಷ ವ್ಯೂಸ್ ಗೊತ್ತಿಲ್ಲ. ಶುರು ಅಪ್ಪದೇ ಹತ್ತು ಹನ್ನೆರಡು ವ್ಯೂಸಿಂದವ. ಈಗ ನಾವು ಒಂದು ಸಾವಿರ ವ್ಯೂಸ್ ಅಷ್ಟೇ ಹೇಳಿ ಬೇಜಾರು ಮಾಡ್ಕೊಂಡ್ರೆ ಅದು ಅದಕ್ಕೆ ಅರ್ಥನೇ ಇಲ್ಲ. ಎಂತಕ್ಕೆ ಅಂದರೆ ಇಲ್ಲಿ ಎದುರುಗಡೆ ಇದ್ವಲ್ಲಿ ಇಲ್ಲಿ ಸಾವಿರ ಜನ ಇದ್ದರೆ ಅದು ಎರಡು ಸಾವಿರ ಕಣ್ಣು ನೋಡಿರ್ತು. ಸೊ ಸಾವಿರ ಜನಕ್ಕೆ ತಲುಪೋದು ಕೂಡ ಈಸಿ ಮತ್ತು ಸಣ್ಣ ಮಾತಲ್ಲ. ಸೋಷಿಯಲ್ ಮೀಡಿಯಾ ಯೂಸ್ ಮಾಡಲು ಎಂತೆಂತ ಬೇಕು? ಅಕೌಂಟ್ ಬೇಕು, ಮೊಬೈಲ್ ಬೇಕು, ರೀಚಾರ್ಜ್ ಬೇಕು, ಇಂಟರ್ನೆಟ್ ಎಲ್ಲ ಬೇಕು. ಅದರ ಜೊತೆಗೆ ದೊಡ್ಡದೊಂದು ತಾಳ್ಮೆ ಬೇಕು. ಅಲ್ಲಿಂದಕ್ಕೆ ಅಂದರೆ ಯಾವುದೇ ಚರ್ಚೆ ಆಗಲಿ ಅದಕ್ಕೆ ಪರ ಮತ್ತು ವಿರೋಧ ಮಾಡೋವು ಇದ್ದೇ ಇರ್ತ. ಸೊ ಕಮೆಂಟ್ಗಳು ಬತ್ತು, ಚರ್ಚೆ ಶುರುವಾಗ್ತು, ವಾದ ವಾಗ್ವಾದ ಎಲ್ಲರೂ ಮತ್ತೆ ಚಂದ ಚಂದ ಶಬ್ದನೇ ಬಳಸಿ ಕಮೆಂಟ್ ಮಾಡಿ ಇರ್ತಿಲ್ಲ. ಸುಮಾರು ಜನಕ್ಕೆ ಈ ವಂಶವಾಹಿನಿಯಿಂದನೇ ಅಡ್ರೆಸ್ ಮಾಡಿ ಮಾತಾಡೋದೆಲ್ಲ ಇರ್ತು. ಹಾಗಾಗಿ ಅಂಥವ್ರನ್ನ ಆದಷ್ಟು ನೆಗ್ಲೆಕ್ಟ್ ಮಾಡೋವು, ಇಲ್ದೋದ್ರೆ ಮತ್ತೆ ಶೆಡ್ಡಿಂಗ್ ಕತೆ ಆಗ್ಬಿಟ್ರೆ ಕಷ್ಟ. ಸೋಷಿಯಲ್ ಮೀಡಿಯಾ ಬಳಸಲ್ಲೇ ಬೇಕಾಗಿದ್ದು ಫಸ್ಟು ತಾಳ್ಮೆ. ಅದು ನೀವು ಒಂದು ಕಂಟೆಂಟ್ ಹಾಕ್ತಾ ಇದ್ದಿ, ಒಂದು ಅಭಿಪ್ರಾಯವನ್ನು ಯಾವುದೇ ವಿಚಾರ ಆಗಿಕ್ಕು ನಿಮ್ಮದೊಂದು ನಿಲುವು ಸಿದ್ಧಾಂತ ಇರ್ತು. ಅದು ಎದುರಿಗಿದ್ದವಂಗೆ ಇಷ್ಟ ಆಗ್ತಾ ಬಿಡ್ತಾ, ಆದರೆ ನಿಮ್ಮ ನಿಲುವಲ್ಲಿ ಚೇಂಜ್ ಆಗಿಲ್ಲ ಅಂದರೆ ಒಂದಿಷ್ಟು ಜನ ಫಾಲೋ ಮಾಡೋದು ಶುರು ಮಾಡ್ತಾ.
ಯಾಕಂದ್ರೆ ಈ ಒಂದು ಸ್ಟ್ಯಾಂಡ್ ಚೇಂಜ್ ಆಗ್ತಿಲ್ಲ, ಇದು ಸೈಕಲ್ ಸ್ಟ್ಯಾಂಡ್ ಅಲ್ಲ, ಇವತ್ತು ಇವೊಂದೇ ಸ್ಟ್ಯಾಂಡು ಹೇಳ್ಕೊಂಡು. ಸೊ ಹಾಗಾಗಿ ಆ್ಯಂಡ್ ಅಲ್ಲಿ ಚರ್ಚೆಗಳಲ್ಲಿ ಅದೇ ಜಗಳದ ಬಗ್ಗೆ ಹೇಳಿದ್ನಲ್ಲಿ ಕೆಲವೊಬ್ರು ಅದು ಕಮೆಂಟ್ ಬಾಕ್ಸ್ ಅಥವಾ ಮೆಸೇಜ್ ಬಾಕ್ಸ್ ಎರಡು ಕನ್ಫ್ಯೂಸ್ ಮಾಡ್ಕೊಂಡು ಅಲ್ಲಲ್ಲೇ ಕಿತ್ತಾಡೋ ಶುರು ಮಾಡ್ತಾರೆ. ಕೆಲವೊಂದು ಕೇಸ್ಗಳು ಆಗ್ತು, ಫೇಸ್ಬುಕ್ ವಿಚಾರದಕ್ಕೆ ಸುಮಾರು ಕೊಲೆಗಳು ಆಜು, ದೊಡ್ಡ ದೂರ ಅಂತ ಅದು. ಸೊ ಈ ಒಂದು ವಿಡಿಯೋ ಓಡ್ಬಿಡ್ತು, ಒಂದು ಲಕ್ಷ ಜನ ನೋಡ್ದ, ಹಾ ಹಾ ಎಷ್ಟೊಂದು ಶೇರ್ ಆಯ್ತು. ನೆಕ್ಸ್ಟ್ ಒಂದು ವಿಡಿಯೋ ಹಾಕಿದಾಗ ಅದು ಓಡಿರ್ತಿಲ್ಲ, ಕಂಟೆಂಟ್ ಏನೋ ಜನಕ್ಕೆ ಇಷ್ಟ ಆಗಿರ್ತಿಲ್ಲ ಏನೋ ಒಂದು. ಸೊ ಅದಕ್ಕೆಲ್ಲ ಡಿಪ್ರೆಷನ್ನಿಗೆ ಹೋದವಿದ್ದ, ಊಟ ಬಿಟ್ಟವಿದ್ದ, ನಿದ್ದೆ ಬತ್ತಿಲ್ಲ ಹೇಳ್ದವಿದ್ದ. ಸೊ ಸೋಷಿಯಲ್ ಮೀಡಿಯಾನ ಎಷ್ಟು ಬೇಕೋ ಅಷ್ಟೇ ತಗೊಂಡು ತುಂಬ ಸೀರಿಯಸ್ ಆಗಿ ತಗೊಳ್ದೇನೆಯ ನಮ್ಮ ಕೆಲಸನ ನಾವು ಮಾಡ್ತಾ ಇದ್ರೆ ಒಳ್ಳೆ ವಿಚಾರ. ಆ,